Good morning everyone. ಇವತ್ತು ನಾವು ಏನು ಮಾಡೋದು ಅಂದ್ರೆ ಬದ್ನಿಕಾಯಿ ಪಲ್ಯ.
ತಂಬಪ್ಪ ಸುಜುನ್ ಬಟರ್.
ಬಟರ್ ಬಟರ್ ಘೀ. ಅಯ್ಯ.
ತೊಗೊಂಬ ಪಟ ಪಟ. ಒಂದು ಕೊಡು ಒಂದು ಕೈಯಾಗ ಮಲ್ಲಿಗೆ ಪಟ್ನ. ಕೈ ಕೆಳಗೆ ಯಾಕೆ ಇಡ್ತೀಯ? ಕೈ ಮಾಡತ್ತಾರ ನೀ ತೆಗೆದು ಕೆಳಗೆ ಇಡ್ತೀಯ ಅದನ್ನು.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ದಿನ ಶುರು ಆಗೋದ ಹಿಂಗೆ ನೋಡ್ರಿ. ಏನಂದ್ರೆ ಎದ್ದು ಕೂಡಲೇ ನೀರು ಕುಡಿದು, ನೀರು ಕುಡಿದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೆಕ್ಸ್ಟ್ ಚಾ ಅದು. ಆಮೇಲೆ ನಾವೇನಂದ್ರೆ ಎಲ್ಲರೂ ಎದ್ದ ಮೇಲೆ ಚಹಾ ಕುಡಿಯೋದು ಇಟ್ಕೊಂಡಿರ್ತೀವಿ ರೀ. ಯಾಕಂದ್ರೆ ಒಬ್ಬೊಬ್ಬರಿಗೆ ಬೇಡ, ಆಮೇಲೆ ಅವರು ಸುಮ್ಮನೆ ಕಾಡ್ತಾರೆ. ಹಾಗಾಗಿ ಎಲ್ಲರೂ ಬ್ರಷ್ ಮಾಡಿ ಆಮೇಲೆ ಎಲ್ಲರೂ ಎದ್ದ ಮೇಲೆನ ಬೀಳು ಮಟನೂ ಕಾದು ಆಮೇಲೆ ಎಲ್ಲರೂ ಕೂಡಿ ಈ ರೀತಿ ಒಂದು ಟೋಸ್ಟು ಚಾನ ಕುಡಿಯುವಂಥದ್ದು ನೋಡ್ರಿ.
ಏ, ಸುಮ್ ತಿನ್ನು. ಅವ ಏನು ಮಾಡ್ಲಿ, ತಿನ್ನು. ನೀ ಸುಮ್ ತಿನ್ನು.
ಏನು ಮಾಡತ್ತಾನವ? ಏನು ಮಾಡತ್ತಾನ? ಹಾಂ, ಏನು ಮಾಡತ್ತಾನ? ಏನು ಮಾಡತ್ತಾನ ಹೇಳು. ಹಾಂ, ಏನ? ಹ್ಞೂ.
ಏ, ಅದ ಯಾಕೆ ಗೊತ್ತ ನೀನ?
ಬಿಸಿ ಐತದೆ ಸುಜ್ಜು, ನಿಂದು ಚಾ ಇಲ್ಲ? ಗುಬ್ಬಿ.
ಇಲ್ಲಿ ನೋಡ್ರಿ, ನಾ ಚರ್ಗಿ ತುಳಿಯತ್ತೇನೆ.
ನಾಟಕ ಭಾಳ ಮಾಡ್ತಾನೆ ನೋಡ್ರಿ ಅವ. ಏನು ಮಾಡತ್ತಿ ನೀನು? ಬದ್ನಿಕಾಯಿ ಪಲ್ಯ ಮಾಡ್ಕೊಳತ್ತೇನೆ ರೀ. ಅದಕ್ಕೆ ಮತ್ತಿಲ್ಲೇ ಒಂದು ಬೀಟ್ರೂಟ್ ಇತ್ತ, ಅದನ್ನು ಒಂದು ಹಾಕೊಂಡ್ರಾತ. ಆಮೇಲೆ ಟೊಮೆಟೊ, ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇನಿ. ಬದ್ನಿಕಾಯಿ ಪಲ್ಯ, ರೊಟ್ಟಿ ಮಾಡೋದೀಗ. ಬಾ, ಗುಬ್ಬಿಗೆ ಜೋಕಾಲಿಗೆ ಚೀಲ ಹಾಕಿ ಕೊಡ್ಬೇಕೀಗ. ಅದಿಲ್ವಾ? ಬಾ.
ಪಪ್ಪ, ನಾ ಆಕೆ ಸಂಬಂಧ ಮಾಡಕತ್ತಿದ್, ನನ್ನ ಸಂಬಂಧ ಅಲ್ಲ. ಮತ್ ನಂಗೆ ಬೈಯಾಕತ್ತೀರಿ ನೀವೆಲ್ಲ.
ಮತ್ತೆ
ನಂಗೆ ಮಾಡಕ್ ಕೊಡತ್ತಿದ್ದಿಲ್ಲಕ್ಕೆ ಅಳಾತಿಲ್ಲ ಅಂತ.
ಬಾ, ನಿಂಗೆ ಕುಂದಿರ್ಸದ ಈಗ ಜೋಕಾಲಿ ಸಲಾಗಿ ಇಬ್ಬರದು ಜಗಳಿಗೆ. ಬಾ, ನಿಂಗೆ ಕುಂದಿರ್ಸ್ಲಿ. ಕೈ ಒಳಗೆ ತಗೋ, ಒಳಗೆ. ಸರಿ ಆಯ್ತಾ? ಸರಿ ಆಯ್ತಾ? ಆತಾ? ಹಾಂ, ಅಣ್ಣ ಆಟ ಆಡಿಸ್ತಾನೆ ಈಗ. ಹಾಂ.
ಬಪ್ಪ ಮೋರಯ, ಮಂಗಳ ಮೂರ್ತಿ ಗಣಪತಿ ಮಂಗಳ ಮೂರ್ತಿ. ಓಂ ಗಣಪತಿ ಬಪ್ಪ ಮೋರಯ, ಮಂಗಳ ಮೂರ್ತಿ ಮೋರಯ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಅವ್ರಿಗೆ ಒಂದು ಸ್ವಲ್ಪ ಎಲ್ಲ ಸಮಾಧಾನ ಮಾಡಿ ಸರಿ ಮಾಡಿಕೊಟ್ಟು ಆಮೇಲೆ ಇಲ್ಲೇ ನಾನು ನನ್ನ ರೊಟ್ಟಿ ಕೆಲಸನ ಶುರು ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಇಲ್ಲ ಅಂತಂದ್ರೆ ನಂಗೆ ಮಾಡಾಕ ಕೊಡಂಗಿಲ್ಲ, ಇಬ್ಬರು ಸೇರಿ ತಲೆ ತಿಂತಾರೆ. ಅವಾಗ ಏನು ಬೇಕಲ್ಲ ಅದು ಗುಬ್ಬಿಗೆ ಬೇಕು. ಬೆಳಿಗ್ಗೆ ಬೆಳಗ್ಗೆ ಇದು ಬೆಳಿಗ್ಗೆನ ಇನ್ನೂ 9 ಗಂಟೆ ಒಳಗನೆ ಇಷ್ಟೆಲ್ಲ ಚಾಲೂ ಆಗಿರ್ತೈತೆ ರೀ ನಮ್ದು. ಇಬ್ಬರು ಅವಾಗನ ಹೇಳ್ತಾರೆ, ಈ ರೀತಿ ಇಬ್ಬರು ಸೇರಿ ಗದ್ದಲ ಮಾಡ್ತಿರ್ತಾರೆ. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಜೋಕಾಲಿ ಆಗ ಆಕಿ ಗುಬ್ಬಿಗೆ ಕುಂದಿರ್ಸಿ ಅವಂಗೊಂದು ಸ್ವಲ್ಪ ತೂಗಂತ ಹೇಳಿ ಬಂದೆ ಅಂತಂದ್ರೆ ಸರಿ ಆಕ್ಕತಿ ಅಂತ ಹೇಳಿ ಈಕಿಗೆ ಜೋಕಾಲ್ಯಾಗ ಕುಂದಿರ್ಸಿ ನಾನು ಇಲ್ಲಿ ಬಂದು ಮತ್ತು ಒಂದು ಸ್ವಲ್ಪ ಬಾಂಡೆ ಇದ್ವು, ಬಾಂಡೆ ತೊಳ್ಕೊಂಡು ಈಗ ರೊಟ್ಟಿ ಕೆಲಸನ ಶುರು ಮಾಡ್ಕೊಂಡಿದ್ದೆ ನೋಡಿರಿ. ಆಲ್ಮೋಸ್ಟ್ ಇದೇ ರೀತಿನ ನಮ್ಮ ದಿನ ಶುರು ಆಗುವಂಥದ್ದು. ನೀವು ಇಷ್ಟೊತ್ತೇನು ನೋಡಿದ್ರಲ್ಲ, ಅದೆಲ್ಲ ಬೆಳಿಗ್ಗೆ ಆದಂಥದ್ದೆಲ್ಲ ಕೆಲಸ, ಆಮೇಲೆ ಅವ್ರದ್ದು ಜಗಳ ಎಲ್ಲನೂ ಬೆಳಿಗ್ಗೆ. ಇದೇನೈತಲ್ಲ, ಇದು ನಾನು ಮಧ್ಯಾಹ್ನದಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಂಥದ್ದು ನೋಡಿರಿ. ಅದೇನಂತ ಹೇಳಿದ್ರೆ ಮಧ್ಯಾಹ್ನ ಎಲ್ಲ ಒಂದು ಸ್ವಲ್ಪ ಹೆಂಗಾಗ್ಬಿಡ್ತೈತೆ ಅಂತಂದ್ರೆ ಇದು ಕೆಲಸನ ಆಗ್ಬಿಡ್ತೈತಿ. ಆಮೇಲೆ ಅದೆಲ್ಲ ಮುಗ್ಸಾದ್ಮೇಲೆ ಮತ್ತು ಜಳಕ ನಾಷ್ಟ ಎಲ್ಲ ಮುಗಿಸಿ ಗುಬ್ಬಿಗೆ ಮಲಗಿಸಿ ಅದೆಲ್ಲ ಮುಗಿಸ್ಕೊಂಡು ಆದ್ಮೇಲೆ ಇದು ಹೆಚ್ಚು ಕಡಿಮೆ 3 ಗಂಟೆ ಆ ಟೈಮಿಗೆ, ಅಂದರೆ ಊಟ ಎಲ್ಲ ಆಗಿತ್ತು. ಮಧ್ಯಾಹ್ನದ ಊಟ ಆದ್ಮೇಲೆ ಸ್ವಲ್ಪ ಹೊರಗೆ ನೀರು ಬಂದಿದ್ವು, ಅವನ್ನ ತುಂಬ್ಕೊಂಡು ಇಟ್ರಾತಂತ ಹೇಳಿ ಆ ಕ್ಯಾನ್ನ ತೊಳೆದು ಇಲ್ಲಿ ನೀರನ್ನ ತುಂಬಾಕತ್ತಿದ್ದೆ ನೋಡಿರಿ. ಆಲ್ಮೋಸ್ಟ್
ಇಲ್ಲಿ ನೋಡಿ, ಹಣ್ಣು, ಹಣ್ಣು, ದಾಳಂಬೆ, ಆ್ಯಪಲ್, ಆ್ಯಪಲ್, ದಾಳಂಬೆ.
ಈ ಕಡೆ ಬಾ. ಛೀ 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 ಛೀ. ಈ ಕಡೆ ಬಾರೋ.
ಸ್ವಲ್ಪ ಬಿಡು.
ತೊಳಿ ಚೆಂದಾಗೆ. ಚಂದಾಗಿ.
ಮತ್ತು ಇದೆಲ್ಲ ಆದ್ಮೇಲೆ, ಇದನ್ನೆಲ್ಲ ಮುಗಿಸ್ಕೊಂಡಾದ್ಮೇಲೆ ಆಲೂಗಡ್ಡೆ ಇದ್ವು, ಅವನ್ನೊಂದು ಸ್ವಲ್ಪ ಕುದಿಸಿ ಬೋಂಡ ಮಾಡು ಅಂತ ಹೇಳಿ ಅಂದಿದ್ರು. ಹಾಗಾಗಿ ಆಲೂಗಡ್ಡಿನ ಇಲ್ಲೇ ಕುದ್ಸಾಕಿಟ್ಟಿದ್ದೆ ನೋಡ್ರಿ. ಸಂಜೆ ಮುಂದೆ ಮಾಡಿದ್ರಾತ ಬೋಂಡ ಅಂಥೇಳಿ ಅವನ್ನ ಕುದ್ಸಾಕ ಹಾಕಿದ್ದೆ ನಾನು ಅವಾಗ. ಅಂದ್ರೆ ಕುದಿಸಿಟ್ಕೊಂಡು ಆಮೇಲೆ ಸಿಪ್ಪೆ ಎಲ್ಲ ತಕ್ಕೊಂಡ್ರಾತಂಥೇಳಿ. ಇದೆಲ್ಲ ಊಟ ಆದಮೇಲೆ ಹಣ್ಣನ್ನು ತಿನ್ನತ್ತಿದ್ವಿ. ಸೃಜನ್ ತೊಳ್ಕೊಂಡು ಹೋದಲ್ರಿ. ಸಿಕ್ಕಾಪಟ್ಟೆ ತ್ರಾಸು ಕೊಡ್ತಾರೆ ಇಬ್ಬರು ಸೇರಿ, ಆ ರೀತಿ ಮಾಡ್ತಿರ್ತಾರೆ. ಹಣ್ಣು ತಿನ್ನತ್ತಿದ್ವಿ. ಮತ್ತು ಆಮೇಲೆ ಊಟ ಎಲ್ಲ ಮಾಡಿದ್ವಲ್ಲ, ಎಲ್ಲ ಚೆಲ್ಲಿ ಹಾಕಿದ್ರು. ಅಂದ್ರೆ ಸೃಜನ ಫಸ್ಟ್ ನೀಡ್ಕೊಂಡು ಬಂದಿದ್ದ ಪ್ಲೇಟ್ ಒಳಗೆ. ಅವ ಕರ್ಕೊಂಡು ಊಟ ಮಾಡು ಅಂತಂದ್ರೆ ಇಲ್ಲ ವಲ್ಯ ಅಂತಂದ. ಆಕೆ ಗುಬ್ಬಿ ನೋಡಿದ್ರೆ ಅವನ ಪ್ಲೇಟ್ನಾಗ ಊಟ ಮಾಡ್ತಾನೆ ಅಂತ ಹೇಳಿ ಆಕಿಂದ ಜಗಳ. ಸ್ವಲ್ಪ ಅವ್ನ್ಗೆ ಜೋರು ಮಾಡಿ ಕರ್ಕೊ ಅಂತ ಹೇಳಿ ಕರ್ಕೊಂಡ ಅವ. ಕರ್ಕೊಂಡ್ಮೇಲೆ ಗುಬ್ಬಿದ ಜಗಳ ಏನು ಅಂತಂದ್ರೆ, ಹೊಳ್ಳಿ ಅವಂಗ ಆ ಪ್ಲೇಟ್ನಾಗ ಊಟ ಮಾಡಬೇಡ ಅಂತ ಹೇಳ್ತಾಳೆ. ಹಂಗೆ ಇಬ್ಬರು ಸೇರಿ ಜಗಳ ಮಾಡಿ ಎಲ್ಲ ಪ್ಲೇಟ್ನಾಗಿಂದ ಅನ್ನ ಎಲ್ಲ ಚೆಲ್ಲಿ ಎಲ್ಲ ಗಲೀಜು ಮಾಡಿ ಹಾಕಿದ್ರು. ಆಮೇಲೆ ಮತ್ತು ಒಂದೊಂದು ಎಲ್ಲ ಕೆಳಗೆ ಹಾಕಿದ್ರಲ್ಲ, ಅದೆಲ್ಲ ಒಂಥರ ಇದಾಗಿತ್ತು. ಹಾಗಾಗಿ ಮತ್ತೊಂದು ಸಲ ಎಲ್ಲನೂ ಗೂಡಿಸ್ಕೊಂಡು ಕಸ ಎಲ್ಲ ಹೊಡೆದು ಮತ್ತು ಅದೇ ಅಷ್ಟೆಲ್ಲ ಹೊಡೆದ್ರೂ ಸರಿ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಒರೆಸ್ಕೊಂಡ್ರಾತಂತ ಹೇಳಿ ಮತ್ತು ಕಸ ಹೊಡೆದು, ಹೆಂಗೂ ಟೈಮ್ 4 ಗಂಟೆ ಆಗಿತ್ತು, ಎಲ್ಲ ಆತಂಥೇಳಿ ಇದು ಆ ಟೈಮ್ನಾಗ ಮಾಡ್ಕೊಳಕತ್ತಂಥದ್ದು ನೋಡಿರಿ. ದಿನಾನೂ ಚೆಲ್ಲಿ ಹಾಕಿರ್ತಾರೆ ಆಲ್ಮೋಸ್ಟ್ ಅವ್ರು ಊಟ ಮಾಡುವಾಗ ನೆಕ್ಸ್ಟ್ ಟೈಮ್ನ ಒರ್ಸಬೇಕು, ಆ ರೀತಿನ ಮಾಡ್ತಿರ್ತಾರೆ.
ಆಕಿನೂ ಬರ್ಲಿ, ಗಂಟೆ ಬರ್ಸ್. ಬಾ.
ಸಂಜೆ ಮುಂದೆ ಹಂಗೆ ಸ್ವಲ್ಪ ಹೊರಗೆ ಹೋಗೋ ಕೆಲಸ ಇತ್ತು, ಹೊಂಟಿದ್ವಿ ರೆಡಿಯಾಗಿ. ಹೆಂಗೆ ಎಲ್ಲ ಒರೆಸಿದ್ದೆ ಅಲ್ರಿ, ಒರೆಸಿ ದೀಪ ಹಚ್ಚಿನ ಹೋದ್ರಾತಂದ್ರೆ 5 ಗಂಟೆನೂ ಆಗೇ ಹೋಗಿತ್ತು. ಹಾಗಾಗಿ ಹೊಂಟಿದ್ವಿ ನೋಡಿರಿ. ಅದನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ನಿಮ್ಮ ಜೊತೆಗೆ ಶೇರ್ ಮಾಡುವಂಥದ್ದು, ಎಲ್ಲಿಗೆ ಹೊಂಟೇವಿ, ಏನು ಎತ್ತ ಅಂಥೇಳಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೇನೆ. ಹಂಗೆ ಯಾರೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅವರಿಗೆ thank you so much ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ. ನೋಡಿದಂಥ ಎಲ್ರಿಗೂ thank you so much, bye, take care.